ಒಂದು ಆರುಶ್ರೇಯ ಪರಂಪರೆಯ ಆರಾಧನೆಗಳ ಸಂಗಮ ಇದು. ಭಾರತದ ಆತ್ಮ ವೇದಾಂತ, ನಮಗದು ಗೊತ್ತಿರಬೇಕು. ಶಂಕರರು ಅವತರಿಸದೇ ಇದ್ದರೆ ಈ ದೇಶದ ಸ್ಥಿತಿ ಹೇಗೆ ಇರ್ತಿತ್ತು ಮತ್ತೆ ಮನೆಗೆ ಹೋದ ಮೇಲೆ ಒಮ್ಮೆ ಆಲೋಚನೆ ಮಾಡಿ. ಇವತ್ತು ನಾವು ಏನು ಸಂತೋಷದಲ್ಲಿ ಕುಟುಂಬ ಪದ್ಧತಿ, ಸಂಸ್ಕೃತಿ, ಕಲೆ, ವೇದಾಂತ ಏನೇನು ಇದ್ದಾವೆ, ಇದನ್ನೆಲ್ಲ ಶಂಕರರ ಕೃಪಾಶ್ರಯದಲ್ಲಿ ನಾವಿದ್ದೇವೆ. ಇಡೀ ಜಗತ್ತು ಅದನ್ನು ಗೌರವಿಸಿದೆ. ಹಿರಣ್ಯ ವೆಂಕಟೇಶ್ವರ ಭಟ್ರಾಗ ಹೇಳಿದ್ದನ್ನು ಮತ್ತೆ ನೆನಪಿಸ್ತೇನೆ. ಉಳಿದ ಎಲ್ಲವೂ ಮತ್ತೆ ಹುಟ್ಟಿಕೊಂಡಿದೆ. ಎರಡನೆಯದ್ದು ಅಂತ ಆಗುವುದು ಯಾವಾಗ? ಒಂದನೆಯದು ಇದ್ದ ಕಾರಣ ಎರಡನೆಯದಾಗುವುದು, ಇಲ್ಲದಿದ್ದ ಎರಡನೆಯದಾಗುವುದಿಲ್ಲ. ಅದ್ವೈತ ಒಂದನೆಯದಲ್ಲ, ಅದ್ವೈತ ಮೊದಲಿನದ್ದು ಒಂದು, ಆಮೇಲೆ ಎರಡನೆಯದ್ದು. ಅದು ಎರಡನೆಯದ್ದು ಸೃಷ್ಟಿ ಮಾಡಿದ ಕಾರಣ ಇದು ಒಂದನೆಯದ್ದಾದಲ್ಲ, ಇದು ಶಾಶ್ವತವಾದ ಒಂದು, ಅದು ಅದ್ವೈತ. ಇದು ಶಂಕರರ ಕೊಡುಗೆ. ಉಪನಿಷತ್ತು, ಬ್ರಹ್ಮಸೂತ್ರ ಮತ್ತು ಗೀತೆ ಇದನ್ನೊಂದು ಸಮಯ ಸಂ ಸಮನ್ವಯಗೊಳಿಸಿ ಒಂದು ಸಂಪುಟೀಕರಣಗೊಳಿಸಿದಂಥ ಶಂಕರರ ಸಾಧನೆ ಅಪೂರ್ವವಾದಂಥದ್ದಂತು, ಅಪೂರ್ವ ಸಾಧನೆ. ಅಲ್ಲಿಂದ ತೊಡಗಿದಾಗಿದೆ ಅವರು ಏಕಸೂತ್ರಕ್ಕೆ ತರಲಿಕ್ಕೆ ಭಾರತೀಯರನ್ನು. ಇದರಲ್ಲಿ ಜಾತಿ, ಭಾಷೆ, ಪಂಥ, ಪಂಗಡ ಇಲ್ಲ, ಅವರು ಮಹಾನ್ ಜಗದ್ಗುರುಗಳು. ಆಮೇಲೆ ಮತ್ತೆ ಗುರು ಪರಂಪರೆ ಹುಟ್ಟಿಕೊಂಡಂತಹದ್ದು. ಪ್ರಧಾನವಾಗಿ ಅವರದ್ದು ಬೇರೆ ಯಾವುದೂ ಅಲ್ಲ, ಶಂಕರಾಚಾರ್ಯ ಒಂದೇ ವಾಕ್ಯದಲ್ಲೇ ಹೇಳಿದರೆ ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ, ಆಮೇಲೆ ಜೀವೋ ಬ್ರಹ್ಮನ ಬ್ರಹ್ಮವ ನ ಪರಹ. ಇದು ಶಂಕರರ ಪ್ರಧಾನ ಸಂಗತಿ. ಅದರ ಕೆಳಗೆ ಉಳಿದದ್ದೆಲ್ಲ ಬರ್ತದೆ. ಇದು ಪ್ರಧಾನ ಪಠ್ಯ. ಇದು ಮನುಷ್ಯನಿಗೆ ಒಂದು ಆಯುಷ್ಯದಲ್ಲಿ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ಪಠ್ಯ ಅದು. ಆ ಒಂದು ವಾಕ್ಯದಲ್ಲಿ ಅಷ್ಟಿದೆ, ಶಂಕರರ ಸಿದ್ಧಾಂತಗಳಲ್ಲಿ ಅಷ್ಟಿದೆ. ಇದನ್ನು ಬಹಳ ಸುಲಭದಲ್ಲಿನ ಬ್ರಹ್ಮವು ಸತ್ಯ, ಜಗತ್ತು ಮಿಥ್ಯ, ಜೀವನು ಬ್ರಹ್ಮವಲ್ಲದೆ ಬೇರೆಯಲ್ಲ ಎಂಬುದೇ ಪ್ರಸಿದ್ಧ ಉಕ್ತಿ ಇದು. ಇಷ್ಟು ಹೇಳಿ ಮುಂದೆ ಹೇಳ ಹೋಗ್ತೇನೆ ನಾನು. ಇಷ್ಟು ಯಾಕಂದರೆ ಯಾವಾಗ ಜಗದ್ಗುರುಗಳು ನನ್ನ ಮುಖ ನೋಡ್ತಾರೋ ಆವಾಗ ನನ್ನ ವಾಕ್ಯ ಮುಂದೆ ಹೋಗಲೇಬೇಕು, ಅದು ಮುಖ್ಯ. ನಾನು ಆಗಾಗ ಅವರನ್ನು ನೋಡಬೇಕಾದ್ದು ಮುಖ್ಯ. ಅದು ಒಂದೆರಡು ವಿಷಯಗಳನ್ನು ಹೇಳ್ತೇನೆ. ನಮಗೆ ಅನೇಕ ವಿಷಯಗಳು ಹೇಳದೆ ಉಳಿದಿದೆ, ಅದರಲ್ಲಿ ಒಂದೆರಡು ವಿಷಯಗಳನ್ನು ನಾನು ಹೇಳಬೇಕು. ಈಗಾಗಲೇ ಒಂದು ಪ್ರಸ್ತಾಪ ಬಂತು. ಚಂದ್ರಶೇಖರ ಭಾರತಿಗಳು ಜಗ ಒಂದೊಂದು ಜಗದ್ಗುರುಗಳ ಪಂ ಪರಂಪರೆಯಲ್ಲಿ ಭಾರತೀ ತೀರ್ಥರಿಂದ ತೊಡಗಿ ಹಿಂದೆ ಹೋದರೆ ವಿಶಿಷ್ಟ ಸಂಗತಿಗಳಿದ್ದಾವೆ. ಒಬ್ಬೊಬ್ಬರು ಜಗದ್ಗುರುಗಳ ಬಗೆಗೆ ಒಂದೊಂದು ಸಪ್ತಾಹ ಮಾಡುವಷ್ಟು ಸಂಗತಿಗಳಿವೆ. ಚಂದ್ರಶೇಖರ ಭಾರತಿಗಳು ಬಂದರೆ ಮಳೆ ಬರುವುದಂತೆ, ಅವರಿಗೆ ಮಳೆ ಸ್ವಾಮಿಗಳು ಅಂತ ಹೆಸರು.
ಅದು ವಿರಾಟ ಪರ್ವವನ್ನು ಪ್ರವಚನ ಮಾಡಿದವಾಗ ಮಳೆ ಬಂದಿದೆ ಅಂತ ಹಿರಣ್ಯರು ಹೇಳಿದ್ರು ಅಂತ ಅನೇಕ ಉದಾಹರಣೆಗಳಿದೆ. ನಾನು ಇಲ್ಲಿ ಏನು ಹೇಳ್ತೇನೆ ಅಂದರೆ, ಇದು ಇಪ್ಪತ್ತು ವರ್ಷದ ಹಿನ್ನೆಲೆ ಇರುವಂತಹದ್ದು. ಈ ಕ್ಷೇತ್ರ ಬಂದಿದೆ, ಶ್ರೀಮತಿ ಅಮಿತಾ ಮತ್ತು ಅರುಣ್ ಕಲ್ಗುಜ್ಜಿಕರ್ ಅವರು ಮಾಡಿದ್ದು. ಯಾವುದೋ ಒಂದು ಪ್ರೇರಣೆ, ಅದು ಶಂಕರ ಪ್ರೇರಣೆ, ಮತ್ತೆ ಅಂತ ಬೇರೆ ಯಾರದು ಪ್ರೇರಣೆ. ಅದನ್ನು ಶೃಂಗೇರಿ ಜಗದ್ಗುರುಗಳಿಗೆ ಸಮರ್ಪಿಸಬೇಕು, ದಾನ ಮಾಡಬೇಕು ಅಂತ ಆಯ್ತು ಅವರಿಗೆ. ಆ ಪ್ರೇರಣೆ ಕೊಡೋದು ಯಾರು? ಕೈಲಾಸದಿಂದ ಈಶ್ವರ ಪ್ರೇರಣೆ. ಅದು ಈಶ್ವರ ಪ್ರೇರಣೆ ಅಲ್ಲದೆ ಜಗತ್ತಿನಲ್ಲಿ ಯಾವುದೂ ಇಲ್ಲ. ನೀರಿಗೆ ಬರಗಾಲ ಬಂತು. ಧರ್ಮಾಧಿಕಾರಿ ಲೋಕೇಶ ಅಡಿಗರು ಹೇಳ್ತಾರೆ, ಯಾವಾಗ ಇಲ್ಲಿಗೆ ಜಗದ್ಗುರುಗಳ ಅನುಗ್ರಹ ಆಯಿತೋ, ಮಂತ್ರಾಕ್ಷತೆ ಆಯಿತೋ, ಪರಮಪೂಜ್ಯ ವಿಧುಶೇಖರ ಭಾರತಿಗಳದ್ದು, ಆವಾಗ ಒಂದು ಮೈಲು ದೂರದಿಂದ ಒಂದು ನೀರಿನ ಸೆಲೆ ಸಿಕ್ಕಿತು. ಆ ನೀರಿನ ಪ್ರವಾಹ ಬಂದು ಇಲ್ಲಿ ಗೋಡೆ ಒಡೆಯಿತು ಅಂತ. ಆವಾಗ ನನಗೆ ನೆನಪಾಯಿತು, ಜಗದ್ಗುರು ಭಾರತೀ ತೀರ್ಥರು ಇವರು ಆಶ್ರಮ ಪ್ರವೇಶ ಮಾಡುವಾಗ ಒಂದು ಮಾತು ಹೇಳಿದರು. ಚಂದ್ರಶೇಖರ ಭಾರತಿಗಳು ಅವರ ನೆನಪಿನಲ್ಲಿ ನಾನು ವಿಧುಶೇಖರ ಭಾರತಿ ಅಂತ ನಾಮಕರಣ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರು ಅವರು. ಮಳೆ ಬಂತು ನೋಡಿ, ನೀರಿನ ಆಶ್ರಯ ಸಿಕ್ಕಿತು. ಮಳೆ ನಿನ್ನೆಯೂ ಬಂತು, ಮಳೆ ಮೊನ್ನೆಯೂ ಬಂತು, ಏನೂ ತೊಂದರೆ ಆಗಲಿಲ್ಲ, ಸೆಕೆ ಕಡಿಮೆ ಆಯಿತು. ಇದು ಗುರುಕೃಪಾಶ್ರಯ ಅಂತ ಹೆಸರು. ನಂಬಿಕೆಯ ಆಧಾರದಲ್ಲಿ ನಾವು ಬದುಕಿದ್ದೇವೆ, ನಮ್ಮ ಬದುಕು ನಡೀತಾ ಇದೆ. ಇನ್ನೊಂದು ನೆನಪು ಹೇಳ್ತೇನೆ ನಾನು, ಬಹಳ ಹೇಳುವುದಿಲ್ಲ. ಅಭಿನವ ವಿದ್ಯಾತೀರ್ಥರ ಕಾಲ ಎಂಬತ್ತಾರನೇ ಇಸವಿ, ನಾನು ಆರ್ ಎಸ್ ಎಸ್ಸಿನ ಕ್ಯಾಂಪಿಗೆ ಹೋಗಿದ್ದೆ, ಸಂಘ ಶಿಕ್ಷಾ ವರ್ಗಕ್ಕೆ. ಅವರ ಆಶೀರ್ವಚನದಿಂದ ಪುಳಕಿತರಾದೆವು ನಾವು. ಅಜಿಜ್ಜಿಯವರಿದ್ದರು, ನಾ ಕೃಷ್ಣಪ್ಪನವರಿದ್ದರು, ತುಂಬ ಸಂಘದ ಹಿರಿಯ ಅಧಿಕಾರಿಗಳಿದ್ದರು. ಭಾರತೀ ತೀರ್ಥರು ಮೊದಲ ದಿವಸ ನಮ್ಮ ಕಿಷ್ಕಿಂದೆಯ ಕಪಿ ಸೈನ್ಯವನ್ನು ನೋಡಿ, ಪ್ರತಿ ದಿವಸ ನಮಗೆ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಸಿಹಿ ಭೋಜನ. ನಮ್ಮ ಸಂಘದ ಅಧಿಕಾರಿ ಹೇಳಿದ್ರು, ಗುರುಗಳೇ ಸಿಹಿ ಭೋಜನ ಇಲ್ಲ, ನನ್ನ ಹತ್ರ ಇಲ್ಲ, ಗುರುಗಳ ಸನ್ನಿಧಾನಕ್ಕೆ ಬಂದದ್ದೇ ಸಿಹಿ, ನಿತ್ಯ ಸಿಹಿ ಭೋಜನ. ಅವರು ಎಂಬತ್ತೈದನೇ ಇಸವಿಯಲ್ಲಿ ಸಂಘದ ಕ್ಯಾಂಪ್ ಬೇಡ ಹೇಳಿದರು. ಎಂಬತ್ತಾರರಲ್ಲಿ ಮಾಡಿದಾಗ ಪ್ರತಿ ವರ್ಷ ನಮ್ಮ ಆಶ್ರಯದಲ್ಲಿ ಮಾಡಿ ಅಂತ ಅಪ್ಪಣೆ ಕೊಡಿಸಿದ್ರು. ಇದು ಗುರುಗಳ ಆಶೀರ್ವಾದ. ಅಷ್ಟೂ ಮಂದಿಗೆ ಈ ಕಿಷ್ಕಿಂದೆಯ ಏನು ರಾಮ ಸೈನ್ಯ ಉಂಟು, ನಮಗೆ ಮಂತ್ರಾಕ್ಷತೆ ಕೊಟ್ಟರು, ಏನು ಸಂತೋಷದಿಂದ ಮಾತಾಡಿದರು ಸಮಾರೋಪದಲ್ಲಿ. ಆ ಮಹಾಸನ್ನಿಧಾನಗಳವರನ್ನು ನೆನಪಿಸಿಕೊಡ್ತವರ ಪದಪಲ್ಲವಗಳಿಗೆ ಶಿರಚಾಚ್ತಾ ಇದ್ದೇನೆ. ಮತ್ತೆ ಕೆಲವು ವರ್ಷ ಕಳೆದು ನಾನು ಹೋಗಿದ್ದೆ ಒಂದು ತಾಳಮದ್ದಲೆ ಅರ್ಥ ಹೇಳಲಿಕ್ಕೆ. ಅವರು ಪೂಜೆಯಲ್ಲಿದ್ದರು, ಅವರು ಆಶೀರ್ವಾದ ಮಾಡಿದರು, ಬೆಳ್ಳಿಯ ಶಾರದೆ ಕೊಟ್ಟರು. ಭೀಷ್ಮ ಚೆನ್ನಾಗಿ ಹೇಳಿದಿ ಅಂತ ಹೇಳಿದರು. ಶ್ರೇಣಿ ಶಿಷ್ಯನು ಅಂತ ಕೇಳಿದರು. ಬೇ ಸಾಕಲ್ಲ ನಮಗೆ ಅಧ್ಯಯನಕ್ಕೆ ಅಭ್ಯಾಸಕ್ಕೆ ನಮಗೆ ಬೇರೆ ಇನ್ನು ಯಾವ ರಾಜ್ಯ ಪ್ರಶಸ್ತಿ ರಾಷ್ಟ್ರ ಪ್ರಶಸ್ತಿ ಬೇಕು? ಅವರು ಪೂಜೆಯಲ್ಲಿ ಕೂತುಕೊಂಡು ನಮ್ಮ ಭೀಷ್ಮನನ್ನು ಗಮನಿಸಿದ್ದಾರೆ ಅಂದರೆ ಏನು ಬೇಕು? ಇದು ಅವರ ಅವಧಾನ ಮತ್ತು ಅವರ ಆಶೀರ್ವಾದ. ಆ ಪರಂಪರೆ ಇದೆ, ಅದನ್ನು ನೆನಪಿಸಿಕೊಳ್ತಾ ಇದ್ದೇನೆ.
ವಿಧುಶೇಖರ ಭಾರತಿಯವರು ಮಹಾಸ್ವಾಮಿಗಳು ಅವರ ಧರ್ಮಸ್ಥಳಕ್ಕೆ ಬಂದಾಗ ನಾನು ಅವರ ಜೊತೆಗೆ ಹಿಂದಿನಿಂದ ಹೆಜ್ಜೆ ಹಾಕಿದ್ದೆ. ಎಡನೀರು ಮಠಕ್ಕೆ ಬಂದಾಗ ಅವರ ಹೆಜ್ಜೆಯ ಜೊತೆಗೆ ನಾವು ಅನುಸರಿಸಿದ್ದೇವೆ. ಅವರ ಆಶೀರ್ವಚನ, ಅವರ ಮಾರ್ಗದರ್ಶನ, ಮೊನ್ನೆ ಕುಂಬೆ ಮೇಳದಲ್ಲಿ ಅವರು ಶಂಕರ ಮೀಠ ಪೀಠವನ್ನು ಪ್ರತಿನಿಧಿಸಿದ ನೇತೃತ್ವದ ಕ್ರಮ, ಇದು ಆಚಾರ್ಯ ಶಂಕರೆಯ ಶಕ್ತಿ ಮತ್ತು ಅದರ ಮುಂದುವರಿಕೆ. ಚಪ್ಪಾಳೆ ಬಡಿಬಹುದು, ರಕ್ಷಣೆ ಮಾಡಬೇಡಿ. ಹೌದು, ದೊಡ್ಡ ಸಂಗತಿ, ಮಹಾಸಂಗತಿಗಳಿದು. ಇದು ಇತಿಹಾಸ, ಇದು ನನಗೆ ನಮಗೆ ನೆನಪಿಟ್ಟುಕೊಳ್ಳಿಕ್ಕೆ ಅದನ್ನು ಮಾಡಿದ್ದಾರೆ. ಸೌತಡ್ಕ ದೇವಸ್ಥಾನದಲ್ಲಿ ಭಾರತೀ ತೀರ್ಥರು ಬಂದಿದ್ದರು ಒಂದು ಕಾರ್ಯಕ್ರಮಕ್ಕೆ. ವೇದಘೋಷ ಮಾಡ್ತಾ ಒಂದು ಶಬ್ದ ವೈದಿಕರು ತಪ್ಪಿಯೋದು. ಧರ್ಮಸ್ಥಳದ ಧರ್ಮಾಧಿಕಾರಿ ಹೆಗಡೆಯವರಿದ್ದರು. ತಕ್ಷಣ ನಿಂತರು. ಹಾಗಲ್ಲ ಅದು, ಅದು ಇಂಥದ್ದಲ್ಲಿ ಹೇಳಿದೆ. ಹೀಗೆ ಅವರು ಜೊತೆಗೂಡಿಕೊಂಡು ಸಾಗಿದರು. ಸಮಾಜಕ್ಕೆ ಮಾರ್ಗದರ್ಶನ ಕೊಡೋದು ಹೇಗೆ ಗುರು ಪರಂಪರೆ? ತಪ್ಪನ್ನು ಎಲ್ಲಿಯೋ ಕರೆದು ತಿದ್ದುವುದಲ್ಲ, ಅದು ಮತ್ತೆ ಮರೆತು ಹೋಗ್ತದೆ. ತಪ್ಪಿದವನಿಗೆ ತಪ್ಪಿದ್ದೆಲ್ಲಿ ಅಂತ ಗೊತ್ತಾಗ್ತದೆ ತಕ್ಷಣ. ಇನ್ನು ಏನು ಜಗದ್ಗುರುಗಳ ಇದೇನು ಇದೆಲ್ಲ, ಇಂತಹದ್ದು ಸಾವಿರ ಸಂಗತಿಗಳನ್ನು ಹೇಳಬಹುದು. ಅದು ಸಾವು ಇರದ ಸಂಗತಿಗಳು. ಆ ಶಂಕರಾಚಾರ್ಯರು ನಮ್ಮ ಮುಂದೆ ಇವತ್ತು ಸಾನ್ನಿಧ್ಯ ವಹಿಸಿದ್ದಾರೆ. ಅವರ ಕಲ್ಪನೆ, ವಿಸ್ತಾರವಾದಂತಹ ಯೋಚನೆಗಳು ಮತ್ತು ಸಮಾಜದಲ್ಲಿ ತೊಡಗಿಸಿಕೊಂಡ ರೀತಿ, ಬಹುಶಃ ನಾ ಹೇಳ್ಬೋದು ಅಂತ ಗೊತ್ತಿಲ್ಲ ಗುರುಗಳೇ, ಉಡುಪಿಯಲ್ಲಿ ಬಹುಶಃ ಸದ್ಯದಲ್ಲೇ ಶಂಕರ ಮಠದ ಸ್ಥಾಪನೆಯ ಸಂಕಲ್ಪದಲ್ಲಿದ್ದಾರೆ ಅಂತ ನಾನು ಬೆಳ್ತಂಗಡಿಯಲ್ಲಿ ಸುದ್ದಿ ಕೇಳಿದೆ. ಅವರು ಬಂದಿದ್ದರು ಬೆಳ್ತಂಗಡಿ. ಆ ಕಾರಣದಿಂದ ನಮಗೆ ತುಂಬ ಸಂತೋಷ. ಆದಿಶಂಕರ ನೆನಪಿಸಿಕೊಳ್ಬೇಕಾದ್ದು, ಶೃಂಗೇರಿಯಲ್ಲಿ ಅವರು ಪೀಠ ಸ್ಥಾಪನೆ ಮಾಡಿದರಲ್ಲ, ಅದನ್ನು ಉತ್ತರ ಭಾರತದಲ್ಲಿ ಮಾಡುತ್ತಿದ್ದರೆ ನಮಗೆ ಸೌಭಾಗ್ಯ ಉಂಟಾ? ಹಾಗಾದರೆ ಆಚಾರ್ಯ ಶಂಕರರ ಅನುಗ್ರಹ ಶೃಂಗೇರಿಯ ಮೂಲಕವಾಗಿ ನಮಗೆ ಎಲ್ಲ ಬಹು ಬಗೆಯಲ್ಲಿ ಬಹು ಆಯಾಮಗಳಲ್ಲಿ ಬಂದಿದೆ ನೋಡಿ. ಅದು ನಮ್ಮ ಸೌಭಾಗ್ಯ. ನಾವು ದಕ್ಷಿಣ ಭಾರತದಲ್ಲಿ ಇರುವಂತಹದ್ದು ಸೌಭಾಗ್ಯ ನಮಗೆ. ಅಂತಹ ಭಾಗ್ಯ ಈ ನಾಗಾಚಲ ಕ್ಷೇತ್ರದಲ್ಲಿ ಅವರು ಎರಡು ವರ್ಷದ ಹಿಂದೆ ಇಪ್ಪತ್ತು ವರ್ಷದ ಸಾಧನೆ ಮಾಡಿದಂತಹ ಅಮಿತಾ ಮತ್ತು ಅರುಣ್ ಕಲ್ಗುಜ್ಜಿಯವರು ಅಂತಃಪ್ರೇರಣೆಯಿಂದ, ಶಂಕರ ಪ್ರೇರಣೆಯಿಂದ, ಶಿವ ಪ್ರೇರಣೆಯಿಂದ ಅದನ್ನು ಶೃಂಗೇರಿ ಮಠಕ್ಕೆ ದಾನ ರೂಪವಾಗಿ ಅವರ ಪದಪಲ್ಲವಗಳಿಗೆ ಸಮರ್ಪಿಸಿದರು. ಇದರ ಹಿಂದೆ ವೇದಮೂರ್ತಿಗಳಾದ ಲೋಕೇಶ ಅಡಿಗ ಅವರ ಕುಟುಂಬದ ತ್ಯಾಗ ಇದೆ, ಅವರ ದುಡಿಮೆ ಇದೆ. ನಾನು ಅವರನ್ನು ಹೊಗಳಲಿಕ್ಕೆ ಹೇಳುವುದಲ್ಲ, ಅವರ ಹೇಳಿಯೂ ಹೇಳುವುದಲ್ಲ, ಅವರ ಸಮರ್ಪಣೆ ಇದೆ. ಅದು ಗುರುಗಳ ಪ್ರೇರಣೆ ಹೇಳ್ತಾರೆ ಅವರು, ನಾವು ಮಾಡುವುದಲ್ಲ, ನಾವು ನಿಮಿತ್ತ ಅಂತ ಅವರು ಹೇಳಿದರು. ಅಯೋಧ್ಯೆಯಲ್ಲಿ ನಾಲ್ಕು ಮಂದಿ ಇದ್ದಾಗೆ ಸಹೋದರರು, ಲಕ್ಷ್ಮೀಶ ಅಡಿಗರಿದ್ದಾರೆ, ನಾಗೇಂದ್ರ ಅಡಿಗರಿದ್ದಾರೆ, ಮಂಜುನಾಥ ಅಡಿಗರಿದ್ದಾರೆ, ಲೋಕೇಶ ಅಡಿಗರ ನೇತೃತ್ವದಲ್ಲಿದೆ. ಈ ರಾಮನನ್ನು ಅನುಸರಿಸುವುದ ನೆರಳಿನ ಹಾಗೆ ಈ ಲಕ್ಷ್ಮೀಶ ಅಡಿಗರು.
ಈ ಮನೆತನ, ಈ ಕುಟುಂಬ ಇಲ್ಲಿ ತಮ್ಮ ಸಮರ್ಪಣಾ ಭಾವದಿಂದ, ಜಗದ್ಗುರುಗಳ ಆಶೀರ್ವಾದದಿಂದ ಈ ನಾಗಾಚಲ ಅಯ್ಯಪ್ಪ ಸ್ವಾಮಿ ಮತ್ತು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಒಟ್ಟು ವ್ಯವಸ್ಥೆಯನ್ನು ಈ ಮಠದ ಧರ್ಮಾಧಿಕಾರಿಗಳಾಗಿ ಅವರು ಅದನ್ನು ವಹಿಸಿದ್ದಾರೆ. ಇದಕ್ಕೆ ಅವರು ಹೇಳ್ತಾರೆ, ನನ್ನ ಸಾಧನೆ ಅಲ್ಲ, ಸರ್ವ ಸಮಾಜದ ಬಂಧುಗಳ ಸಹಕಾರ ಇದೆ ಅಂತ ಒಂದೇ ವಾಕ್ಯದಲ್ಲಿ ಹೇಳಿ ಮುಗಿಸಿದರು. ಆ ಸಹಕಾರದ ಪಟ್ಟಿ ದೊಡ್ಡದುಂಟು, ಓದ್ಲಿಕ್ಕೆ ಅವಕಾಶ ಇಲ್ಲ. ಇವತ್ತು ಸಾನ್ನಿಧ್ಯ ವಹಿಸಿ ಕುಂಭಾಭಿಷೇಕ ನಿರ್ವಹಿಸಿ ನಮ್ಮನ್ನು ಆಶೀರ್ವಾದದ ಸೇಚನದಿಂದ ಪುಳಕಿತಗೊಳಿಸುವ, ನಮ್ಮನ್ನು ಕೃತಾರ್ಥರನ್ನಾಗಿಸುವ ಪರಮಪೂಜ್ಯ ಜಗದ್ಗುರುಗಳು ವಿಧುಶೇಖರ ಭಾರತಿಯವರ ಪದಪಲ್ಲವಗಳಿಗೆ ಇಲ್ಲ ಎಲ್ಲ ನಾಗರಿಕರ ಬಂಧುಗಳ ಪರವಾಗಿ ತ್ರಿಕರಣಾಂತಃಕರಣ ಶುದ್ಧ ಭಾವದಿಂದ ಶಿರಸಾಷ್ಟಾಂಗ ಸ್ವಾಗತ ಪ್ರಣಾಮಗಳನ್ನು ಸನ್ನಿಧಾನಕ್ಕೆ ಸಮರ್ಪಿಸ್ತಾ ಇದ್ದೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿ.